ಮುದುಕನ ಜಾಣತನ. ನನ್ನ ಅಜ್ಜಿ ಹೇಳಿದ ಕತೆ. ಒಂದು ಹಳ್ಳಿಯಲ್ಲಿ ಮಕ್ಕಳಿಲ್ಲದ ವೃದ್ಧ ದಂಪತಿಗಳು ವಾಸವಾಗಿದ್ದರು. ಅವರು ವ್ಯವಸಾಯ ಮಾಡಿ ಜೀವನ ಸಾಗಿಸುತ್ತಿದ್ದರು. ತನಗೆ ಮಕ್ಕಳಿಲ್ಲ ಎಂದು ಅಜ್ಜ ಯಾವಾಗಲೂ ಕೊರಗುತ್ತಿದ್ದನು. ಮಗು ಬೇಕೆಂಬ ಹಂಬಲದಲ್ಲಿ ತಾನು ಸಂಪಾದಿಸಿದ್ದೆಲ್ಲವನ್ನೂ ಆಸ್ಪತ್ರೆ, ದೇವಸ್ಥಾನವೆಂದು ಖರ್ಚು ಮಾಡಿ ಬರೀ ಕೈ ಮಾಡಿಕೊಂಡಿದ್ದನು. ಆದರೂ ಅವನ ಪ್ರಯತ್ನ ಫಲಕಾರಿಯಾಗಿರಲಿಲ್ಲ. ಒಂದು ದಿನ ವಯಸ್ಸಾದ ಅವನ ಹೆಂಡತಿ ಮುದುಕನಿಗೆ ಹೇಳಿದಳು, ನಮಗೆ ಮಕ್ಕಳೂ ಇಲ್ಲ, ಕೈಯಲ್ಲಿ ಬಿಡಿಕಾಸೂ ಇಲ್ಲ. ಮುಂದೆ ಹೇಗಪ್ಪ ಜೀವನ ನಡೆಸೋದು ಎಂದು ಚಿಂತೆಯಾಗಿದೆ. ಮುದುಕ ಸ್ವಲ್ಪ ಹೊತ್ತು ಸುಮ್ಮನಾಗಿದ್ದು ನಂತರ ನುಡಿದ, ನೀನು ಹೇಗಾದರೂ ಮಾಡಿ ಯಾರ ಬಳಿಯಾದರೂ 100 ಬೆಳ್ಳಿ ನಾಣ್ಯಗಳನ್ನು ಸಾಲವಾಗಿ ತಂದುಕೊಡು. ನಾನು ನಮ್ಮ ಮುಂದಿನ ಜೀವನಕ್ಕೆ ಬೇಕಾಗುವಷ್ಟು ಸಂಪಾದಿಸುತ್ತೇನೆ ಎಂದು ನಿನಗೆ ಭರವಸೆ ಕೊಡುತ್ತೇನೆ. ಮುದುಕಿ ಆ ಊರಿನ ಸಾಹುಕಾರನ ಹೆಂಡತಿಯ ಬಳಿ 100 ಬೆಳ್ಳಿ ನಾಣ್ಯಗಳನ್ನು ಸಾಲವಾಗಿ ತಂದಳು. ಮುದುಕ 20 ನಾಣ್ಯಗಳನ್ನು ಕೊಟ್ಟು ಕುಂಬಾರನ ಬಳಿ ಇದ್ದ ಕತ್ತೆಯನ್ನು ಕೊಂಡು ತಂದನು. ನಂತರ ಕತ್ತೆಯೊಂದಿಗೆ ಪಕ್ಕದ ಹಳ್ಳಿ ಕಡೆ ನಡೆದನು. ಆ ಹಳ್ಳಿಯಲ್ಲಿ 4 ಜನ ಅಣ್ಣ ತಮ್ಮಂದಿರು ಒಟ್ಟಿಗೆ ಜೀವನ ನಡೆಸುತ್ತಿದ್ದರು. ಆ 4 ಜನ ಅಣ್ಣ ತಮ್ಮಂದಿರು ಅಕ್ಕಪಕ್ಕದ ಹಳ್ಳಿ ಜನರನ್ನು ಮತ್ತು ನಗರವಾಸಿಗಳನ್ನು ಮೋಸ ಮಾಡಿ, ಕಳ್ಳತನ ಮಾಡಿ ಹಣ ಸಂಪಾದನೆ ಮಾಡುತ್ತಿದ್ದರು. ಮುದುಕನಿಗೆ ಈ ವಿಷಯ ಮೊದಲೇ ತಿಳಿದಿತ್ತು. ಅವನು ಒಬ್ಬ ಪುಟ್ಟ ಹುಡುಗನನ್ನು ಆ ಅಣ್ಣ ತಮ್ಮಂದಿರು ಮನೆಯಲ್ಲಿ ಇದ್ದಾರೋ ಇಲ್ಲವೋ ತಿಳಿದುಕೊಂಡು ಬರಲು ಕಳುಹಿಸಿದನು. ಹುಡುಗ ವಾಪಸ್ಸು ಬಂದು ಅವರೆಲ್ಲರೂ ಪಟ್ಟಣಕ್ಕೆ ಹೋಗಿದ್ದಾರೆ ಎಂದು ಸುದ್ದಿ ತಂದನು. ಮುದುಕ ಇದೇ ಸದಾವಕಾಶ ಎಂದು ನಿರ್ಧರಿಸಿ ಅವರ ಮನೆಗೆ ಹೋದನು.
ಆ ನಾಲ್ವರು ಅಣ್ಣ ತಮ್ಮಂದಿರ ಹೆಂಡತಿಯರು ಮನೆಯಲ್ಲಿದ್ದರು. ಮುದುಕ ನಾಲ್ಕು ಜನ ಅಣ್ಣ ತಮ್ಮಂದಿರ ಬಗ್ಗೆ ವಿಚಾರಿಸಿದನು. ಅವರ ಹೆಂಡತಿಯರು ವ್ಯಾಪಾರಕ್ಕೆಂದು ಹೊರಗಡೆ ಹೋಗಿರುವುದಾಗಿ ತಿಳಿಸಿದರು. ನಂತರ ಮುದುಕನನ್ನು ನೀವ್ಯಾರೆಂದು ಪ್ರಶ್ನಿಸಿದರು. ನಾನು ನಿಮ್ಮ ಯಜಮಾನರ ದೂರದ ಸಂಬಂಧಿ. ನಿಮಗ್ಯಾರಿಗೂ ನಾನು ಗೊತ್ತಿಲ್ಲ. ಆದರೆ ನಿಮ್ಮ ಗಂಡಂದಿರಿಗೆ ನಾನು ಚೆನ್ನಾಗಿ ಗೊತ್ತು ಎಂದನು ಮುದುಕ. ಸಂಜೆ ಕತ್ತಲು ಕವಿಯತೊಡಗಿತ್ತು. ಮುದುಕನನ್ನು ರಾತ್ರಿ ಅಲ್ಲೇ ಉಳಿಯಲು ನಾಲ್ವರೂ ಒತ್ತಾಯಪಡಿಸಿದರು. ಮುದುಕ ಅದಕ್ಕೆ ಒಪ್ಪಿಕೊಂಡು ಕತ್ತೆಯೊಂದಿಗೆ ಅಲ್ಲೇ ಮಲಗಿದ. ಮುದುಕ ಬೆಳಗಿನ ಜಾವ ಎದ್ದು ಕತ್ತೆಯ ಲದ್ದಿಯೊಳಗೆ 8 ಬೆಳ್ಳಿ ನಾಣ್ಯಗಳನ್ನಿಟ್ಟು ಪುನಃ ನಿದ್ರಿಸುತ್ತಿರುವಂತೆ ನಟಿಸಿದ. ಬೆಳಗಾದ ಮೇಲೆ ಆ ನಾಲ್ವರು ಹೆಂಗಸರು ಎದ್ದು ಲದ್ದಿಯಲ್ಲಿ ಬೆಳ್ಳಿ ನಾಣ್ಯಗಳನ್ನು ಕಂಡು ಅಚ್ಚರಿಗೊಳಗಾದರು. ಇದು ಕತ್ತೆ ಲದ್ದಿಯೊಂದಿಗೇ ಬಂದಿರುವುದು ಎಂದು ಅವರಿಗೆ ಖಚಿತವಾಯಿತು. ಹೇಗಾದರೂ ಮಾಡಿ ಈ ಕತ್ತೆಯನ್ನು ತಾವೇ ಇಟ್ಟುಕೊಳ್ಳಬೇಕೆಂದು ನಿರ್ಧರಿಸಿ ಮುದುಕನ ಬಳಿ ಕತ್ತೆಯ ಬೆಲೆ ಏನೆಂದು ಕೇಳಿದರು. ನನ್ನ ಈ ಜೀವಕ್ಕೆ ಕತ್ತೆಯೇ ಜೀವನಾಧಾರ. ಅದು ದಿನಕ್ಕೆ 10ರಿಂದ 20 ಬೆಳ್ಳಿ ನಾಣ್ಯಗಳನ್ನು ಕೊಡುತ್ತದೆ. ಅದರಿಂದಲೇ ನನ್ನ ಜೀವನ ನಡೆಯುತ್ತಿರುವುದು. ನಾನು ಅದಕ್ಕೆ ಹುಲ್ಲು ಮಾತ್ರ ತಿನ್ನಿಸುತ್ತೇನೆ. ದಿನ 2 ಕೆಜಿಯಷ್ಟು ಕಾಳುಗಳನ್ನು ತಿನ್ನಿಸಿದರೆ ಅದು ಇನ್ನೂ ಹೆಚ್ಚು ಬೆಳ್ಳಿ ನಾಣ್ಯಗಳನ್ನು ಕೊಡಬಹುದೇನೋ. ಆದರೆ ನನ್ನ ಕೈಯಲ್ಲಿ ಆಗೋದೇ ಅಷ್ಟು. ಕಳ್ಳರ ಹೆಂಡತಿಯರಿಗೆ ಇನ್ನೂ ಆಸೆ ಹೆಚ್ಚಾಯಿತು. ಅವರು ಮುದುಕನಿಗೆ 4000 ಬೆಳ್ಳಿ ನಾಣ್ಯಗಳನ್ನು ಕೊಟ್ಟು ಕತ್ತೆಯನ್ನು ಕೊಂಡುಕೊಂಡರು. ಮುದುಕ 50 ರೂಪಾಯಿಗೆ 2 ಜಿಂಕೆಗಳನ್ನು ಕೊಂಡು ಮನೆಯ ಕಡೆಗೆ ನಡೆದ. ಮಾರನೇ ದಿನ ಅವನು ಜಿಂಕೆಯನ್ನು ಮನೆಯ ಒಳಗಿನ ಕೋಣೆಯಲ್ಲಿ ಕಟ್ಟಿಹಾಕಿ ಒಳ ನಡೆಯುತ್ತಾ, ಇವತ್ತು ಗಸಗಸೆ ಪಾಯಸ ಮಾಡು, ನಮ್ಮ ಮನೆಗೆ 4 ಜನ ಅತಿಥಿಗಳು ಬರುತ್ತಾರೆ ಎಂದು ಹೆಂಡತಿಗೆ ಹೇಳಿದನು. ನಂತರ ನಾನು ಒಂದು ಜಿಂಕೆಯನ್ನು ಕರೆದುಕೊಂಡು ಪಕ್ಕದಲ್ಲಿರುವ ಗುಡ್ಡಕ್ಕೆ ಹೋಗಿ ಬರುತ್ತೇನೆ. ಆ 4 ಜನ ನನ್ನನ್ನು ಹುಡುಕಿಕೊಂಡು ಬಂದಾಗ ಗುಡ್ಡಕ್ಕೆ ಕಳುಹಿಸಿ ಅವರು ಗುಡ್ಡದ ಕಡೆ ಹೊರಟ ಬಳಿಕ ಇನ್ನೊಂದು ಜಿಂಕೆಯನ್ನು ಹೊರಗೆ ಕಟ್ಟಿಹಾಕು ಎಂದು ಹೇಳಿದನು. ಕಳ್ಳರ ಹೆಂಡತಿಯರು ಹೆಚ್ಚು ನಾಣ್ಯಗಳನ್ನು ಪಡೆಯಬೇಕೆಂಬ ಹಂಬಲದಿಂದ ದುರಾಸೆಯಿಂದ ಒಬ್ಬೊಬ್ಬರೂ ಕತ್ತೆಗೆ ಎರಡೆರಡು ಕೆಜಿ ಕಾಳುಗಳನ್ನು ತಿನ್ನಿಸಿದರು. ಕತ್ತೆಯು ಯಾವತ್ತೂ ಊಟವನ್ನೇ ಮಾಡಿಲ್ಲ ಎಂಬಂತೆ ಅವರು ಕೊಟ್ಟಿದ್ದೆಲ್ಲ ತಿನ್ನತೊಡಗಿತು. ಅತಿಯಾಗಿ ತಿಂದದ್ದಕ್ಕೆ ಅದಕ್ಕೆ ಹೊಟ್ಟೆ ನೋಯತೊಡಗಿತು. ಕೊನೆಗೆ ಹೊಟ್ಟೆ ನೋವು ತಾಳಲಾರದೆ ಕೊನೆಗೆ ಅದು ಅಸುನೀಗಿತು. ಕಳ್ಳರು ಮನೆಗೆ ವಾಪಸ್ಸಾದಾಗ ಕತ್ತೆ ಸತ್ತು ಬಿದ್ದಿರುವುದನ್ನು ಕಂಡು ಆಶ್ಚರ್ಯಗೊಂಡರು. ಅವರ ಹೆಂಡತಿಯರು ನಡೆದದ್ದನ್ನೆಲ್ಲ ಚಾಚೂ ತಪ್ಪದೆ ತಿಳಿಸಿದರು. ಮಾರನೇ ದಿನ ಕಳ್ಳರು ಮುದುಕನನ್ನು ಹುಡುಕುತ್ತಾ ಬಂದು ಮುದುಕಿಯ ಬಳಿ ಮುದುಕ ಎಲ್ಲಿ ಎಂದು ಕೇಳಿದರು. ಅವಳು ಮುದುಕ ಹೋದ ಕಾಲುದಾರಿಯ ಕಡೆಗೆ ಬೆರಳು ಮಾಡಿ ತೋರಿಸಿದಳು. ಅವರು ಹೋದ ಮೇಲೆ ಜಿಂಕೆಯನ್ನು ಅಲ್ಲಿದ್ದ ಕಂಬಕ್ಕೆ ಕಟ್ಟಿಹಾಕಿ ಪಾಯಸವನ್ನು ಮಾಡಲು ಒಳಗೆ ಹೋದಳು. ಕಳ್ಳರು ಹೊಲದಲ್ಲಿ ಮುದುಕನನ್ನು ಕಂಡು ಕತ್ತೆ ಸತ್ತು ಹೋದ ವಿಷಯವನ್ನು ತಿಳಿಸಿದರು. ಅದಕ್ಕುತ್ತರವಾಗಿ ಮುದುಕ, ನಾನು ನಿಮ್ಮ ಹೆಂಡತಿಯರಿಗೆ 2 ಕೆಜಿಯಷ್ಟು ಕಾಳು ತಿನ್ನಿಸಲು ಹೇಳಿದ್ದೆ. ಅವರು ಒಬ್ಬೊಬ್ಬರೂ ಎರಡೆರಡು ಕೆಜಿ ಕಾಳುಗಳನ್ನು, ಅಂದರೆ 8 ಕೆಜಿ ಕಾಳುಗಳನ್ನು ತಿನ್ನಿಸಿದ್ದಾರೆ. ಅದಕ್ಕೇ ಅದು ಸತ್ತು ಹೋಗಿದೆ ಎಂದು ಸಮಾಧಾನ ಚಿತ್ತದಿಂದ ಹೇಳಿದನು. ನಂತರ ತನ್ನ ಪಕ್ಕದಲ್ಲಿ ಹುಲ್ಲು ತಿನ್ನುತ್ತಿದ್ದ ಜಿಂಕೆಯನ್ನು ಕುರಿತು, ಬಲರಾಮ, ಮನೆಗೆ ಹೋಗಿ ಅಮ್ಮನಿಗೆ 4 ಜನ ಅತಿಥಿಗಳಿಗೆ ಪಾಯಸ ಅಡುಗೆ ಮಾಡಬೇಕೆಂದು ಅಪ್ಪ ಹೇಳಿದರು ಎಂದು ಅಮ್ಮನಿಗೆ ಹೇಳು ಹೋಗು ಎಂದು ಹೇಳಿ ಗಿಡದ ಬುಡಕ್ಕೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿದನು. ಜಿಂಕೆ ಕಾಡೊಳಗೆ ಓಡುತ್ತಾ ಅಲ್ಲಿಂದ ಕಣ್ಮರೆಯಾಯಿತು.
ಜಿಂಕೆಗೆ ಮುದುಕ ಹೇಳಿದ ಮಾತುಗಳನ್ನು ಕೇಳಿ ಕಳ್ಳರು ಅದನ್ನು ಪರೀಕ್ಷಿಸಲೇಬೇಕೆಂದು ನಿರ್ಧರಿಸಿ ಮನೆಯ ಕಡೆಗೆ ನಡೆದರು. ಕಳ್ಳರು ಮುದುಕನ ಮನೆಗೆ ಬಂದಾಗ ಬಲರಾಮನನ್ನು ಮನೆಯ ಅಂಗಳದಲ್ಲಿ ಕಟ್ಟಿಹಾಕಲಾಗಿತ್ತು. ಕಳ್ಳರು ಬಂದದ್ದು ಗೊತ್ತಾಗಿ ಮುದುಕಿ ಎಲ್ಲರಿಗೂ ಎಲೆ ಹಾಕಿ ಉಣಬಡಿಸಿದಳು. ಊಟಕ್ಕೆ ಪಾಯಸ ಬಡಿಸುವುದನ್ನು ಮರೆಯಲಿಲ್ಲ. ಇದನ್ನು ಕಂಡು ಕಳ್ಳರು ಬೆರಗಾದರು. ತಾವು 4000 ಬೆಳ್ಳಿ ನಾಣ್ಯಗಳನ್ನು ಕೊಡುವುದಾಗಿಯೂ ಜಿಂಕೆಯನ್ನು ತಮಗೇ ಮಾರಬೇಕೆಂದೂ ಬೇಡಿಕೊಂಡರು. ಮಾರನೇ ದಿನ ಕಳ್ಳರು ಗೂಟಕ್ಕೆ ಕಟ್ಟಿದ್ದ ಹಸುಗಳ ಹಗ್ಗವನ್ನು ಬಿಚ್ಚಿ ಬಲರಾಮನನ್ನು ಹಸು ಕಾಯಲು ಜೊತೆಗೆ ಕಳಿಸಿದರು. ಸ್ವಲ್ಪ ಹೊತ್ತಾದ ನಂತರ ಅವರ ಪಕ್ಕದ ಹೊಲದ ರೈತ ಬಂದು, ನಿಮ್ಮ ಹಸುಗಳು ನಮ್ಮ ಹೊಲಕ್ಕೆ ನುಗ್ಗಿ ಬೆಳೆಯನ್ನೆಲ್ಲ ಧ್ವಂಸಗೊಳಿಸಿವೆ ಎಂದು ದೂರಿದನು. ಅದಕ್ಕೆ ಕಳ್ಳರು, ಹಸುಗಳ ಜೊತೆ ಹಸು ಕಾಯುವವನನ್ನು ಕಳಿಸಿದ್ದೇವಲ್ಲ, ಅವನು ಸರಿಯಾಗಿ ನೋಡಿಕೊಳ್ಳಲಿಲ್ವಾ ಎಂದು ಬಲರಾಮನ ಬಗ್ಗೆ ರೈತನಿಗೆ ಹೇಳಿದರು. ಇದನ್ನು ಕೇಳಿ ರೈತ ಆಶ್ಚರ್ಯಚಕಿತನಾಗಿ, ಜಿಂಕೆ ಕೂಡ ಬೆಳೆ ಹಾಳು ಮಾಡುವುದರಲ್ಲಿ ಪಾಲುದಾರನಾಗಿದೆ ಎಂದನು. ಕಳ್ಳರು ಕೂಡಲೇ ಹೊಲದ ಕಡೆ ಧಾವಿಸಿ ಜಿಂಕೆಯನ್ನು ಹಿಡಿಯಲು ಹರಸಾಹಸ ಮಾಡಿದರು. ಆದರೆ ಏನೂ ಫಲಕಾರಿಯಾಗಲಿಲ್ಲ. ಜಿಂಕೆ ಕಾಡಿನೊಳಗೆ ಓಡಿಹೋಯಿತು. ಮುದುಕ ತಮಗೆ ಚಳ್ಳೆ ಹಣ್ಣು ತಿನ್ನಿಸಿದ್ದಾನೆ ಅಂತ ಅಂದುಕೊಂಡು ರೈತನಿಗೆ ಆದ ನಷ್ಟಕ್ಕೆ ತಕ್ಕಷ್ಟು ಹಣವನ್ನು ಕೊಟ್ಟು ಮನೆಗೆ ಬಂದರು. ಈಗ ಮುದುಕನಿಗೆ ಚೆನ್ನಾಗಿ ಬುದ್ಧಿ ಕಲಿಸಿ ಅವನಿಂದ ಹಣ ಪಡೆಯುವುದು ಅವರ ಏಕೈಕ ಗುರಿಯಾಯಿತು. ಮುದುಕ ಕೂಡ ಕಳ್ಳರು ಬರುವರೆಂದು ಚೆನ್ನಾಗಿ ಊಹಿಸಿದ್ದನು. ಅದಕ್ಕೆ ಅವನು ಎರಡು ಒನಕೆಗಳನ್ನು ತಂದು ಹೆಂಡತಿಗೆ, ನಾನು ಒಂದು ಒನಕೆಯಿಂದ ನಿನ್ನನ್ನು ಹೊಡೆದಾಗ ನೀನು ಸತ್ತು ಹೋದವಳಂತೆ ನಟಿಸು, ಇನ್ನೊಂದು ಒನಕೆಯಿಂದ ಹೊಡೆದಾಗ ಜೀವ ಬಂದಂತೆ ನಟಿಸು. ಊಟ ಬಡಿಸುವಾಗ ನನಗೆ ಮಾತ್ರ ಸಾಧಾರಣ ಊಟ ಬಡಿಸಿ ಕಳ್ಳರಿಗೆ ಒಳ್ಳೆಯ ಅಡುಗೆ ಬಡಿಸು ಎಂದು ಸೂಚನೆಗಳನ್ನು ಕೊಟ್ಟು ಮುದುಕ ಹೊಲದ ಕಡೆಗೆ ನಡೆದ.
ಸ್ವಲ್ಪ ಹೊತ್ತಾದ ಮೇಲೆ ಕಳ್ಳರು ಮನೆಗೆ ಬಂದು ಮುದುಕಿಯನ್ನು ಮುದುಕ ಎಲ್ಲಿರುವನೆಂದು ಕೇಳಿ ತಿಳಿದುಕೊಂಡರು. ಕೂಡಲೇ ಅವರು ಮುದುಕನಿರುವ ಹೊಲಕ್ಕೆ ಬಂದರು. ಮುದುಕ ಎಂದಿನಂತೆ ಹಾರ್ದಿಕವಾಗಿ ಅವರನ್ನು ಸ್ವಾಗತಿಸಿದನು. ತನ್ನ ಜೊತೆಯಲ್ಲೇ ಮನೆಗೆ ಅವರನ್ನು ಕರೆದು ತಂದನು. ಮುದುಕ ಹೇಳಿದಂತೆ ಮುದುಕಿ ಕಳ್ಳರಿಗೆ ಊಟ ಬಡಿಸಿದಳು. ಎಲ್ಲರಂತೆ ತನಗೂ ಬಡಿಸಲಿಲ್ಲವೆಂದು ಮುದುಕ ಕೋಪಗೊಂಡು ಅವಳನ್ನು ಒನಕೆಯಿಂದ ಹೊಡೆದನು. ಮುದುಕಿ ಸತ್ತಂತೆ ಬಿದ್ದಳು. ಕಳ್ಳರು ಊಟ ಮಾಡುವುದನ್ನು ಬಿಟ್ಟು ಎದ್ದರು. ಪ್ರತಿ ತಿಂಗಳೂ ಈ ಕೆಟ್ಟ ಹೆಂಗಸು ಸತ್ತು ಹುಟ್ಟುತ್ತಾಳೆ, ನೀವೇನೂ ಚಿಂತೆ ಮಾಡಬೇಡಿ ಎನ್ನುತ್ತಾ ಇನ್ನೊಂದು ಒನಕೆಯಿಂದ ಅವಳಿಗೆ ಹೊಡೆಯುತ್ತಾನೆ. ಮುದುಕಿ ಆಗಷ್ಟೇ ನಿದ್ದೆಯಿಂದ ಎಚ್ಚೆತ್ತವಳಂತೆ ತನಗೇನೂ ಆಗಿಯೇ ಇಲ್ಲವೆಂಬಂತೆ ಎದ್ದಳು. ಇದನ್ನು ಕಂಡ ಕಳ್ಳರು ಹೇಗಾದರೂ ಮಾಡಿ ಆ ಒನಕೆಗಳನ್ನು ತಮ್ಮದಾಗಿಸಿಕೊಳ್ಳಬೇಕೆಂದು ದುರಾಸೆಪಟ್ಟರು. ಕಳ್ಳರಿಂದ 4000 ಬೆಳ್ಳಿ ನಾಣ್ಯಗಳನ್ನು ಪಡೆದುಕೊಂಡು ಮುದುಕ ಅವರಿಗೆ ಒನಕೆಗಳನ್ನು ಮಾರಿದ. ಮನೆಗೆ ಬಂದ ಮೇಲೆ ಕಳ್ಳರು ಒನಕೆಯಿಂದ ತಮ್ಮ ಹೆಂಡತಿಯರಿಗೆ ಪ್ರಜ್ಞೆ ತಪ್ಪುವಂತೆ ಹೊಡೆದರು. ನಂತರ ಮತ್ತೊಂದು ಒನಕೆಯಿಂದ ಅವರನ್ನು ಹೊಡೆದರು. ಆದರೆ ಅವರ ಹೆಂಡತಿಯರು ಎದ್ದೇಳಲೇ ಇಲ್ಲ. ಎರಡನೇ ಹೊಡೆತದಿಂದ ಅವರು ಸತ್ತು ಹೋಗಿದ್ದರು. ನಾಲ್ವರೂ ಕಳ್ಳರು ಮುದುಕನನ್ನು ಬಾವಿಗೆ ನೂಕಿ ಸಾಯಿಸಬೇಕೆಂದು ನಿರ್ಧರಿಸಿದರು. ಹೊಲಕ್ಕೆ ಹೋಗಿ ಮುದುಕನನ್ನು ಹಿಡಿದು ತಂದು ಚಾದರದೊಳಗೆ ಅವನನ್ನು ಸೇರಿಸಿ ಕಟ್ಟಿ ಹಾಕಿದರು. ಮುದುಕ ಇದೇನು ಮಾಡ್ತಿದ್ದೀರೆಂದು ಕೇಳಿದಾಗ ನಿನ್ನನ್ನು ಬಾವಿಗೆ ಹಾಕುತ್ತೇವೆಂದು ಹೇಳಿದರು. ಕಳ್ಳರು ತನ್ನನ್ನು ಸಾಯಿಸದೇ ಬಿಡುವುದಿಲ್ಲವೆಂದು ಅರಿತ ಮುದುಕ ಒಂದು ಉಪಾಯ ಮಾಡಿದ. ರೈತರೆಲ್ಲ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ, ಅವರು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ಅವರೆಲ್ಲ ಸೇರಿ ನನ್ನನ್ನು ಉಳಿಸುತ್ತಾರೆ, ಅದಕ್ಕೆ ರಾತ್ರಿ ಆಗುವವರೆಗಾದರೂ ತಾಳ್ಮೆಯಿಂದಿರಿ ಎಂದನು. ಕಳ್ಳರು ಮತ್ತೊಮ್ಮೆ ಅವನ ಮಾತಿಗೆ ಮರುಳಾದರು. ಮುದುಕನನ್ನು ಕಟ್ಟಿಹಾಕಿದ ಗಂಟನ್ನು ಪೊದೆಯ ಬಳಿ ಇಟ್ಟು ಸುತ್ತಾಡಲು ಹೊರಟರು. ಕಾಕತಾಳೀಯವೆಂಬಂತೆ ಅದೇ ಸಮಯಕ್ಕೆ ಕುರುಬನೊಬ್ಬ ಆ ಪೊದೆಯ ಬಳಿ ಬಂದ. ಗಂಟನ್ನು ಕಂಡು ಅದರಲ್ಲೇನಾದರೂ ಇರಬಹುದೆಂಬ ಆಸೆಯಿಂದ ಗಂಟನ್ನು ಬಿಚ್ಚಿದನು. ಒಳಗೆ ಮುದುಕ ಇರುವುದನ್ನು ಕಂಡು ಆಶ್ಚರ್ಯದಿಂದ, ಏನಾಯಿತು ಅಜ್ಜ, ಯಾರು ನಿನ್ನನ್ನು ಇಲ್ಲಿ ಕಟ್ಟಿ ಹಾಕಿದರು ಎಂದು ಪ್ರಶ್ನಿಸಿದನು. ಮುದುಕ ಉತ್ತರಿಸುತ್ತಾ, ನಾಲ್ಕು ಜನ ಅಣ್ಣ ತಮ್ಮಂದಿರು ಅವರ ತಂಗಿಯನ್ನು ಮದುವೆ ಮಾಡಿಕೋ ಎಂದು ಬಲವಂತ ಪಡಿಸಿದರು. ಅದನ್ನು ವಿರೋಧಿಸಿದ್ದಕ್ಕೆ ನನ್ನನ್ನು ಕಟ್ಟಿಹಾಕಿ ಕತ್ತಲಾದ ಮೇಲೆ ನನ್ನನ್ನು ಎತ್ತಿಕೊಂಡು ಹೋಗಲು ಈ ರೀತಿ ನನ್ನನ್ನು ಅವಿತಿಸಿಟ್ಟರು ಎಂದನು. ಕುರುಬ ಇನ್ನೂ ಯುವಕನಾಗಿದ್ದ. ಮದುವೆಯಾಗಬೇಕೆಂದು ಬಹಳ ಆಸೆ ಪಡುತ್ತಿದ್ದ. ಅಜ್ಜ, ನಾನು ಆ ಹುಡುಗಿ ಜೊತೆ ಮದುವೆಯಾಗುತ್ತೇನೆ ಎಂದು ಹೇಳಿದ. ಹಾಗೇ ಆಗಲಿ ಮಗು, ಹಾಗಾದರೆ ಬಾ, ನನ್ನನ್ನು ಹೇಗೆ ಕಟ್ಟಿದ್ದರೋ ಹಾಗೇ ನಿನ್ನನ್ನು ಕಟ್ಟಿಹಾಕುತ್ತೇನೆ. ನಿನಗಿವತ್ತು ನಿಜವಾಗಲೂ ಮದುವೆ ಎಂದನು ಮುದುಕ. ಮುದುಕ ಕುರುಬನನ್ನು ಕಟ್ಟಿಹಾಕಿ ತರಗೆಲೆಗಳಿಂದ ಮುಚ್ಚಿ ಕುರಿ ಮಂದೆಯನ್ನು ಮೇಯಿಸಲು ಹೊಲದ ಕಡೆ ಹೊರಟ. ಕಳ್ಳರು ಮರದ ಬಳಿ ಬಂದಾಗ ಕತ್ತಲು ಆವರಿಸಿತ್ತು. ಅವರು ಬಂದ ಸದ್ದನ್ನು ಕೇಳಿ ಕುರಿ ಕಾಯುವವನು, ನಾನು ಮದುವೆಯಾಗಲು ಸಿದ್ಧನಿದ್ದೇನೆ ಎಂದು ಜೋರಾಗಿ ಹೇಳಿದ. ಆದರೆ ಕಳ್ಳರು ಅವನ ಮಾತಿಗೆ ಬೆಲೆ ಕೊಡದೆ ಅವನನ್ನು ಎತ್ತಿಕೊಂಡು ನಡೆದರು. ಕೆಲವು ಕ್ಷಣಗಳಲ್ಲಿಯೇ ಅವನನ್ನು ಬಾವಿಯೊಳಗೆ ತಳ್ಳಿದರು. ಕಳ್ಳರು ತಮ್ಮ ಹಳ್ಳಿಗೆ ವಾಪಸ್ಸಾಗುತ್ತಿರುವಾಗ ಕುರಿ ಮಂದೆಯೊಂದಿಗೆ ಬರುತ್ತಿರುವ ಮುದುಕನನ್ನು ಕಂಡು ಮುದುಕನ ದೆವ್ವವೆಂದು ಭಾವಿಸಿ ಅವರು ಹೆದರಿದರು. ಅವರು ಅಲ್ಲಿಂದ ಓಡಿ ಹೋಗಲು ಯತ್ನಿಸಿದಾಗ ಮುದುಕ ಅವರನ್ನು ತಡೆದು, ಏಯ್, ಒಂದು ನಿಮಿಷ ನಿಂತ್ಕೊಳ್ಳಿ ಮೂರ್ಖರೇ, ನಾನು ದೆವ್ವ ಅಲ್ಲ, ಸ್ವಲ್ಪ ನನ್ನ ಮಾತು ಕೇಳಿ. ನೀವು ನನ್ನನ್ನು ಕಟ್ಟಿ ಬಾವಿಗೆ ತಳ್ಳಿದಿರಿ. ಆದ್ದರಿಂದ ನನಗೆ ಈ ಕುರಿಗಳು ಮಾತ್ರ ಸಿಕ್ಕಿದವು. ನನ್ನನ್ನು ತಳ್ಳಿದ ಬಾವಿಯ ತುಂಬ ಚಿನ್ನದ ಇಟ್ಟಿಗೆಗಳಿವೆ. ಇದನ್ನು ಕೇಳಿದ ಕಳ್ಳರಿಗೆ ಮತ್ತೆ ದುರಾಸೆ ಚಿಗುರೊಡೆಯಿತು. ಅವರು ನಿಜವಾಗಿಯೂ ಬಾವಿಯೊಳಗೆ ಚಿನ್ನದ ಇಟ್ಟಿಗೆಗಳಿವೆ ಎಂದು ನಂಬಿ ಧುಮುಕಿ ತಮ್ಮ ಸಾವನ್ನು ತಾವೇ ತಂದುಕೊಂಡರು. ಹೀಗೆ ಮುದುಕ ತನ್ನ ಕೊನೆಯ ದಿನಗಳನ್ನು ನೆಮ್ಮದಿಯಾಗಿ ಕಳೆಯಲು ವ್ಯವಸ್ಥೆ ಮಾಡಿಕೊಂಡಿದ್ದ. ಹಳ್ಳಿಗರು ಕೂಡ ಕಳ್ಳರ ಕಾಟವಿಲ್ಲದೆ ನೆಮ್ಮದಿಯಿಂದ ಇದ್ದರು.